ಖಾಸಗಿ ಹೌಸಿಂಗ್ ಫೈನಾನ್ಸ್ ಕಂಪನಿಯೊಂದು ರೈತ ಕುಟುಂಬವೊಂದಕ್ಕೆ ಹಣ ವಸೂಲಾತಿ ವಿಚಾರದಲ್ಲಿ ದಬ್ಬಾಳಿಕೆ ಮಾಡಿ ಮನೆಯನ್ನು ಸೀಜ್ ಮಾಡಿದ ಆರೋಪ ಕೇಳಿಬಂದಿದೆ. ಖಾಸಗಿ ಹೌಸಿಂಗ್ ಫೈನಾನ್ಸ್ ಕಂಪನಿಯ ದಬ್ಬಾಳಿಕೆಯಿಂದ ಮನನೊಂದ ರೈತ ಹಾಗೂ ದಿಕ್ಕೇ ತೋಚದಂತಾದ ರೈತ ಕುಟುಂಬ ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ.
ಮನೆ ಕಟ್ತಾ ಇದ್ವಿ, ಮನೆ ಕಟ್ಟಲಿಕ್ಕೆ ಅಮೌಂಟ್ ಕಮ್ಮಿ ಆಯಿತು. ಡಿ ಸಿ ಬಿ ಬ್ಯಾಂಕಲ್ಲಿ ಎಂಟು ಲಕ್ಷ ತೊಗೊಂಡಿದ್ದೆ, ಅದರಲ್ಲಿ ನಾಲ್ಕು ಲಕ್ಷ ಕಂತು ಪ್ರಕಾರ ಕಟ್ತಾ ಇದ್ದೆ. ಆದಮೇಲೆ ಆಧಾರ್ ಫೈನಾನ್ಸ್ನವ್ರು ಸಿಕ್ಕರು, ಅವರು ನಾವು ಜಾಸ್ತಿ ಕೊಡ್ತೀವಿ, ಬ್ಯಾಂಕಿಂತ ಕಮ್ಮಿ ಬಡ್ಡಿ ನಮ್ಮ ಹತ್ರ ತೊಗೊಳ್ರಿ ಅಂತ ಬೆನ್ನತ್ತಿದ್ರು. ನಮಗೆ ಬೇಡ ಸರ್, ಇದೇ ತೀರ್ಸೇ ಸಾಕು. ಏ ಬಾರಪ್ಪ ರೆಡಿ ಮಾಡ್ಕೊ, ಮನೆ ಗಿಲೋ ಗಿಲೋ ಮಾಡ್ಕೊಂಡು ಚೆನ್ನಾಗಿರಂತೆ ಅಂತೇಳಿ ಅವ್ರು ಕರ್ಕೊಂಡೋಗಿ ಆ ಲೋನ್ನ ನಾವು ಟೇಕ್ ಟೇಕ್ ಓವರ್ ಮಾಡ್ಕೊಳ್ತೀವಿ, ನಿಮ್ಗೆ ಹದಿಮೂರು ಲಕ್ಷ ಕೊಡ್ತೀವಿ ಅಂತೇಳಿ ಹದಿಮೂರು ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡಿದರು. ಹದಿಮೂರು ಲಕ್ಷ ಲೋನ್ ಸ್ಯಾಂಕ್ಷನ್ ಮಾಡಿದರೆ ಆ ದುಡ್ಡಲ್ಲಿ ನನಗೆ ಕೊಟ್ಟಿರೋದೇ ಅವ್ರು ಮೂರು ಲಕ್ಷ ಪೂರ್ತಿ. ಅದಕ್ಕೆ ಇದಕ್ಕೆ ಸರಿ ಆಯಿತು. ಅವ್ರ ಖರ್ಚು, ಇನ್ಸೂರೆನ್ಸು ಅರವತ್ತು ಸಾವಿರ, ಆಫೀಸ್ ಖರ್ಚು ಎರಡು ಲಕ್ಷ ಅಂತೇಳಿ ಅವರೆಲ್ಲ ಕಟ್ ಮಾಡ್ಕೊಂಬಿಟ್ರು. ದುಡ್ಡೆಲ್ಲ ದುಡ್ಡೆಲ್ಲ ಕಟ್ ಮಾಡ್ಕೊಂಡು ನನಗೆ ಮೂರು ಲಕ್ಷ ಅಷ್ಟೇ ಕೊಟ್ಟಿದ್ದವರು. ಈಗ ಹದಿಮೂರು ಲಕ್ಷ ಲೋನ್ ಮಾಡಿಟ್ರು. ಹದಿಮೂರು ಲಕ್ಷ ನಾನು ಹನ್ನೆರಡು ಲಕ್ಷದ ಎಂಬತ್ತೈದು ಸಾವಿರ ಕಟ್ಬಿಟ್ಟಿದ್ದೀನಿ. ಈಗ ಇನ್ನು ಉಳಿದಿರೋ ಅಮೌಂಟ್ನ ನನಗೆ ಕಟ್ಟೋಕೆ ಆಗ್ತಿಲ್ಲ. ಅವ್ರು ಹೇಳ್ತಾರೆ ಇನ್ನೂ ಹದಿನೆಂಟು ಲಕ್ಷ ಚಿಲ್ಲರೆ ಕಟ್ಟಲೇಬೇಕು ನೀವು ಅಂತಾರೆ. ನಮಗೆ ಕಟ್ಟೋಕ್ಕಾಗಲ್ಲ, ಏನು ಮಾಡ್ತಾರೋ ಮಾಡಲಿ ಸರ್, ನಾವು ಸಾಯೋಕ್ಕೂ ರೆಡಿ ಇದೀವಿ. ಈಗ ನಮಗೆ ಕಟ್ಲಿಕ್ಕಂತೂ ಆಗಲ್ಲ, ಏನು ಮಾಡೋದು ನಾವು? ಹಂಗಾಗಿ ರೈತರ ಸ ಮುಖ ರೈತರ ಮುಖಂಡರ ಪರವಾಗಿ ಅವ್ರ ಜೊತೆಗೆ ಇದ್ವಿ. ಉಳಿಸ್ತಾರೋ ಸಾಯಿಸ್ತಾರೋ ನೋಡೋಣ ಅಷ್ಟೇ. ನನ್ನ ಹೆಸರು ಹನುಮಂತ ನಾಯಕ, ಸಣ್ಣ ಭೀಮನಾಯಕ ಅಂತ.
ಲಕ್ಷ್ಮೀಬಾಯಿ, ಹರೆಬೆನ್ನೋಳಿ ತಾಂಡ. ನಾವು ಡಿ ಸಿ ಸಿ ಬ್ಯಾಂಕಲ್ಲಿ ಸಾಲ ಲೋನ್ ತೊಗೊಂಡಿದ್ದೀವಿ ಎಂಟು ಲಕ್ಷ. ಆ ಲೋನ್ ತಗೋಬೇಕಾದ್ರೆ ನಾಲ್ಕು ಲಕ್ಷ ಆವಾಗಲೇ ನಾವು ತೀರಿಸಿದ್ವಿ. ಆಮೇಲೆ ಇವು ಹೊಸದಾಗಿ ಮಾಡಿದ್ರಲ್ಲ ಆಧಾರ ಫೈನಾನ್ಸ್ನವರು, ಆವಾಗ ಕರೆದು ಕರೆದ್ರು ಅವರು, ಯಾರೋ ಹೇಳ್ದಂಗೆ ಒಬ್ಬ ಆಫೀಸ್ನವರು, ಏ ಅಲ್ಲಿ ಸಾಲ ಕೊಡ್ತಾ ಇದಾರೆ ಕಮ್ಮಿ ಬಡ್ಡಿ ಅಂತ ಹೇಳಿದ್ರು. ನಾವೇನು.